ಆಲ್ದೂರು ವಿದ್ಯುತ್ ವಿತರಣಾ ಉಪಕೇಂದ್ರದಿಂದ ಮಲ್ಲಂದೂರು ವಿದ್ಯುತ್ ಕೇಂದ್ರದವರೆಗೆ ಇಪ್ಪತ್ತೊಂದು ಪಾಯಿಂಟ್ ಆರು ಎಂಟು ಕಿಲೋಮೀಟರ್ಗಳಷ್ಟು ಉದ್ದದ ವಿದ್ಯುತ್ ಪ್ರಸರಣ ಮಾರ್ಗವನ್ನು ಅಳವಡಿಸುವ ಯೋಜನೆಯನ್ನ ಕೂಡಲೇ ಕೈಬಿಡಬೇಕು ಎಂದು ಯೋಜನೆಯ ವ್ಯಾಪ್ತಿಯ ಗ್ರಾಮಸ್ಥರು ಜಿಲ್ಲಾಡಳಿತವನ್ನ ಒತ್ತಾಯಿಸಿದ್ದಾರೆ. ಈ ಸಂಬಂಧ ಇಂದು ಜಿಲ್ಲಾಧಿಕಾರಿ ಸಿಎನ್ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಆಣೂರಿನ ಹಳ್ಳಿಹಿತ್ಲು ಶೇಷೇಗೌಡ, ಯೋಜನೆಯು ಸೂಕ್ತವಾದದ್ದಲ್ಲ, ರೈತರ ಗಮನಕ್ಕೆ ತಾರದೆ ಯೋಜನೆ ಅಳವಡಿಕೆಗೆ ಮೆಸ್ಕಾಂ ಮುಂದಾಗಿದೆ. ರೈತರ ಒಳ್ಳೆಯ ಜಮೀನುಗಳನ್ನು ಅನಾವಶ್ಯಕವಾಗಿ ಹಾಳು ಮಾಡಲಾಗುತ್ತಿದೆ ಎಂದು ದೂರಿದರು. ಯೋಜನೆ ಬಗ್ಗೆ ಶಾಸಕರಾಗಲಿ ಯಾವುದೇ ಚುನಾಯಿತ ಪ್ರತಿನಿಧಿಗಳು ಮಾಹಿತಿ ನೀಡಿಲ್ಲ. ಏಕಾಏಕಿ ಭೂ ಪರಿಹಾರ ಕೊಡ್ತೀವಿ ಎಂದು ಕರೆದಿದ್ದಾರೆ. ಈ ಯೋಜನೆ ಬಫರ್ ಝೋನ್ ಎಂದು ಘೋಷಿಸಲಾಗಿರುವ ಹಾಗೂ ಹುಲಿ ಯೋಜನೆ ಜಾರಿಯಲ್ಲಿರುವ ಅತಿ ಸೂಕ್ಷ್ಮ ಭದ್ರಾ ಅರಣ್ಯ ವ್ಯಾಪ್ತಿಯಲ್ಲಿ ಬರುತ್ತಿದೆ. ಮಲ್ಲಂದೂರು ಭಾಗದಲ್ಲಿ ಜನಸಂಖ್ಯೆಯೂ ಬಹಳ ಕಡಿಮೆ ಇದೆ. ಇದನ್ನ ಯಾರಿಗಾಗಿ ಮಾಡ್ತಿದ್ದಾರೆನ್ನುವ ದೊಡ್ಡ ಪ್ರಶ್ನೆ ಇದೆ ಎಂದರು. ಯೋಜನೆಯಿಂದ ಸಾವಿರಾರು ಕಾಫಿ ಗಿಡಗಳು, ಭತ್ತದ ಜಮೀನು, ಪೂರ್ವಜರ ಕಾಲದಿಂದ ಉಳಿಸಿಕೊಂಡು ಬಂದಿರುವ ಕಾಡು ಮರಗಳು ನಾಶವಾಗುತ್ತಿದೆ. ಈ ಎಲ್ಲಾ ಕಾರಣಗಳಿಂದ ಕೂಡಲೇ ಯೋಜನೆಯನ್ನ ಕೈಬಿಡಬೇಕು ಎಂದು ಒತ್ತಾಯಿಸಿದರು.
ರೈತರ ಕತ್ತಲೆ ಕೂಪಕ್ಕೆ ತಳ್ಳುತ್ತಿರುವ ಕೆಪಿಟಿಸಿಎಲ್ಗೆ, ರೈತರ ಜಮೀನನ್ನು ಕಸಿದುಕೊಳ್ಳುತ್ತಿರುವ ಕೆಪಿಟಿಸಿಎಲ್ಗೆ.
ಮಂಗಳೂರು ಆಲ್ದೂರು ಮಾರ್ಗ ತಿರುತಿರು ಹದಿನಾರು ಹದಿನಾರು ಬಾರ್ ಹನ್ನೊಂದನೇ ಕೆ ವಿ ನಮ್ಮ ಗ್ರಾಮಕ್ಕೆ ಸೂಕ್ತವಾದದ್ದಲ್ಲ. ಇದು ನಮ್ಮ ಗಮನಕ್ಕೆ ತರದಲ್ಲಿ ಎಲ್ಲವನ್ನು ಅಳತೆ ಗಿಳತೆ ಮಾಡಿದ್ದಾರೆ. ರೈತರ ಗಮನಕ್ಕೆ ತಂದಿಲ್ಲ. ಒಳ್ಳೊಳ್ಳೆ ಜಮೀನು ಒಂದು ಎಕರೆ ಹೀಗೆ ಇರುವಂಥ ರೈತರ ಜಮೀನೆಲ್ಲ ಅನಾವಶ್ಯಕತೆಯಾಗಿ ಹಾಳು ಮಾಡ್ತಾಯಿದ್ದಾರೆ. ಮತ್ತು ಸರ್ವೆ ಮಾಡುವಾಗ ನಮ್ಮ ಗಮನಕ್ಕೆ ತಂದಿರೋದು. ಈ ಮಧ್ಯಂತರದಲ್ಲಿ ಈಗ ಕೆ ಇ ಬಿಯವರು ಮತ್ತು ಎ ಸಿ ವಿಭಾಗ ಅಧಿಕಾರಿಗಳು ತಹಸೀಲ್ದಾರ್ ಮುಖದಲ್ಲಿ ಸಭೆಯನ್ನು ಮೂವತ್ತು ಹನ್ನೊಂದರ ಒಂದು ದಿನ ಮಲ್ಲಂದೂರು ಭಾಗದವರು ಕರೆದಿದ್ದಾರೆ. ಇವತ್ತಿನ ದಿನ ಆಲ್ದೂರು ಮತ್ತು ಭಾಗದವರು ಕರೆದಿದ್ದಾರೆ. ಎಲ್ಲರನ್ನು ಕೂಡಿ ಕೂಡಿಸಿ ಮೀಟಿಂಗನ್ನು ನಡೆಸಿರುವುದಿಲ್ಲ. ಇದು ಕೆ ಪಿ ಸಿ ಸಿಲಿ ವಿರೋಧ, ಎಲ್ಲ ರೈತ ಭಾಗದ ಭಾಗದವರು ವಿರೋಧ ಮಾಡ್ತಾ ಇದ್ದೇವೆ. ಇದಕ್ಕೆ ಇದ್ರ ಬಗ್ಗೆ ಇದನ್ನು ಸೂಕ್ತ ತನಿಖೆಯಾಗಿ ಡಿ ಸಿ ಮುಂದೆ ಸಭೆ ಕರೆದು.
ಊರು ಮಲ್ಲಂದೂರಿಂದ ಆಲ್ದೂರಿಗೆ ಏನು sixty six bar eleven K V ಲೈನನ್ನು ಹೊಸದಾಗಿ ಎಳಿಬೇಕು ಅಂತ ಹೇಳ್ಬಿಟ್ಟು ಈ ಪ್ರಾಜೆಕ್ಟನ್ನು ತಂದಿದ್ದಾರೆ. ಇದು ರೈತ ವಿರೋಧಿ. ಇದರಿಂದ ಯಾರಿಗೆ ಪ್ರಯೋಜನ ಆಗ್ತಾಯಿದೆ ಅನ್ನೋದು ನಮಗೆ ಮಾಹಿತಿ ಇಲ್ಲ, ಅದು ನಿಗೂಢವಾಗಿದೆ ಫಸ್ಟ್ ಆಫ್ ಆಲ್. ಆಮೇಲೆ ರೈತರುಗಳಿಗೆ ಯಾರಿಗೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ದಲೇ ಮಾರ್ಕ್ ಮಾಡಿಬಿಟ್ಟು ಜಮೀನಿಗೆಲ್ಲ ಬಂದು ಮಾರ್ಕ್ ಮಾಡಿ ಹೋಗಿದ್ದಾರೆ. ಇದು ಇವತ್ತು ನಮಗೆ ವಿಷಯ ಗೊತ್ತಾಯಿತು. ಇವತ್ತು ಏನಕ್ಕೆ ಕರೆದಿದ್ದಾರೆ? ಭೂ ಪರಿಹಾರ ಕೊಡ್ತೀವಿ ಅಂತ ಕರೆದಿದ್ದಾರೆ. ನೀವು ಏಕಾಏಕಿ ಕರೆದುಬಿಟ್ಟು ನಮ್ಮನ್ನು ನಿಮ್ಮ ಜಮೀನಿಗೆ ನಾವು ಭೂ ಪರಿಹಾರ ಕೊಡ್ತಾ ಇದೀವಿ, ನೀವು ಜಮೀನು ಬಿಟ್ಕೊಡಿ ಅಂತ ಹೇಳೋದಾದರೆ ರೈತರ ಜಮೀನು ಇಟ್ಕೊಂಡು ಏನು ಪ್ರಯೋಜನ? ಅವರ ಓನರ್ ಅನ್ನೋದಕ್ಕೆ ಏನು ಬೆಲೆ ಸಿಕ್ತು? ಫಸ್ಟ್ ಆಫ್ ಆಲು ಇದರಿಂದ ಯಾರಿಗೆ ಉಪಯೋಗ ಆಗ್ತಾ ಉಪಯೋಗ ಆಗ್ತಾಯಿದೆ ಅನ್ನೋದು ಗೊತ್ತಾಗಬೇಕು. ಆಮೇಲೆ ಇದು ಭದ್ರಾ ರಿಸರ್ವ್ ಇದರೊಳಗೆ ಬರೋದ್ರಿಂದ ಇದ್ರ ಇದು ಅತಿ ಸೂಕ್ಷ್ಮ ವಲಯದಲ್ಲಿ ಬರುತ್ತೆ. ಈ ಪ್ರಾಜೆಕ್ಟನ್ನು ಮಾಡೋದನ್ನು ಇವತ್ತೇ ಕೈ ಬಿಡಬೇಕು. ಇದರಿಂದ ತುಂಬ ತೊಂದರೆ ಆಗ್ತಿದೆ. ಆಮೇಲೆ ನಮ್ಮ ಮಲೆನಾಡಲ್ಲಿ ಪ್ರತಿ ವರ್ಷ ಒಂದೊಂದು ಒಂದೊಂದು ಹೊಸ ಪ್ರಾಜೆಕ್ಟ್ಗಳನ್ನ ತಂದ್ಕೊಂಡು ಎಲ್ಲ ಎಲ್ಲ ರೈತರುಗಳ ಜಮೀನುಗಳನ್ನ ಇದೇ ಇದೇ ಥರ ಕಸ್ಕೊಳ್ತಾ ಹೋದರೆ ರೈತರು ಎಲ್ಲಿಗೆ ಹೋಗಬೇಕು? ಇನ್ನೊಂದು ಅವರಿಗೆ ಬೇರೆ ದಾರಿ ಗೊತ್ತಿಲ್ಲ, ಕೃಷಿ ಬಿಟ್ಟೆ. ಕೃಷಿ ಕೃಷಿ ಜಮೀನನ್ನೇ ಈ ಥರ ಹಾಳು ಮಾಡಿಬಿಟ್ರೆ ಅವ್ರು ಎಲ್ಲಿಗೆ ಹೋಗೋದು? ಪರಿಹಾರದ ಆಸೆಗೋಸ್ಕರ ಜಮೀನು ಬಿಟ್ಕೊಡ್ತಾರೆ, ಆಮೇಲೆ ಅವರು ಏನು ತಿನ್ಬೇಕು ಹೊಟ್ಟೆಗೆ? ಇದು ಈ ಕೂಡಲೇ ಈ ಪ್ರಾಜೆಕ್ಟನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಲೇಬೇಕು.
ಜನಸಂಖ್ಯೆ ಇರುವ ಜನಸಂಖ್ಯೆ
ಅಧಿಕ ನಮಗೆ ಆರು ತಿಂಗಳಿಂದ ಬಂದು ಯಾರೋ ಒಬ್ಬ ಹುಡುಗ ಬಂದುಬಿಟ್ಟು ನಿಮ್ಮ ಜಮೀನು ಇದಕ್ಕೆ K P T C L ಅವರು ಕಂಬ ಹಾಕ್ತಾರೆ, ನಿಮ್ಮ ಜಮೀನು ಬಿಟ್ಕೊಡಿ ಅಂತ ಬಂದು ಹೇಳ್ದ.
ಜಿ ಪಿ ಎಸ್ ಮಾಡಿ G P S
G G P S ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಯಾವ ಆಧಾರದ ಮೇಲೆ ಮಾಡಿದ್ರಿ? ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ರಾ? ಕೊಟ್ಟಿಲ್ಲ. ಫಸ್ಟ್ ಆಫ್ ಆಲು ಈ ಪ್ರಾಜೆಕ್ಟ್ ಮಾಡ್ತಿರೋದೇ ಮೊದಲನೇ ತಪ್ಪು. ಯಾಕೆ ಮಾಡ್ತಾ ಇದ್ದಾರೆ, ಏನು ಉಪಯೋಗ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ.
ಆಮೇಲೆ ಕೆಲವರು
ಯಾರೋ ಹತ್ತು ಜನಕ್ಕೆ ಉಪಯೋಗ ಮಾಡೋಕ್ಕೆ ನೂರು ಜನಕ್ಕೆ ತೊಂದರೆ ಕೊಟ್ಟು ಈ ಪ್ರಾಡಕ್ಟ್ ಪ್ರಾಜೆಕ್ಟ್ನ ಮಾಡ್ತಾ ಇದ್ದಾರೆ. ಆಮೇಲೆ ಇದರಿಂದ ತುಂಬ ಅರಣ್ಯ ನಾಶ ಆಗುತ್ತೆ. ಆಮೇಲೆ ಇವ್ರ ಮನಸ್ಸು ಇಚ್ಛೆ ಎಲ್ಲಿ ಬೇಕಲ್ಲಿ ಹೋಗಿ ಲೈನನ್ನು ಎಳ್ಕೊಂಡು ಎಳ್ಕೊಂಡು ಹೋಗೋ ಪ್ಲ್ಯಾನ್ ಮಾಡಿದ್ದಾರೆ. ಮೊನ್ನೆ ನಮಗೆ ಅದು ಡ್ರಾಫ್ಟ್ ಕೂಡ ಕೊಟ್ಟಿಲ್ಲ, ಇವತ್ತು ಪರಿಹಾರಕ್ಕೆ ಕರೆದಿದ್ದಾರೆ. ನಾವು ಹೇಗೆ ಒಪ್ಕೊಳ್ಳೋದು? ಅದು ಎಷ್ಟು? ಆರು ಸಾವಿರ ರೂಪಾಯಿ. ಆರು ಸಾವಿರ ರೂಪಾಯಿ ಒಂದು ಟವರ್ ಹಾಕಿದರೆ ಕೊಡ್ತಾರಂತೆ. ಇದು ಯಾವ ರೀತಿ, ಇದು ಏನು ನಡೀತದೆ ಅಂತಲೇ ಗೊತ್ತಾಗ್ತಾ ಇಲ್ಲ ಇಲ್ಲಿ. ಸೊ ಇದರಿಂದ ಈ ಪ್ರಾಜೆಕ್ಟಿಂದ ನಮ್ಮ ತೋಟಗಳಾಗಲಿ ಗದ್ದೆಗಳಾಗಲಿ ಡಿವೈಡ್ ಆಗುತ್ತೆ. ಆಮೇಲೆ ಯಾವುದೋ ಒಂದು ಕಷ್ಟಕ್ಕೆ ಜಮೀನನ್ನ ಖಾಲಿ ಬಿಟ್ಕೊಂಡಿರ್ತಾರೆ, ಆ ಜಮೀನನ್ನ ಮಾರಿ ಅವರು ಸಾಲ ತೀರ್ಸೋಕೋ ಏನಕ್ಕೋ ಒಂದಿರುತ್ತೆ. ಈ ಲೈನ್ ಪಾಸ್ ಆದರೆ ಯಾರು ಕೊಂಡ್ಕೊಳ್ಳೋಕ್ಕೆ ಮುಂದೆ ಮುಂದೆ ಬರಲ್ಲ. ಫಸ್ಟ್ ಆಫ್ ಆಲ್ ಇದರಿಂದ ಅನಾನುಕೂಲನೇ ಹೆಚ್ಚು ಬಿಟ್ಟರೆ ಅನುಕೂಲ ಯಾವುದೂ ಇಲ್ಲ.
ಅನುಕೂಲ ಅಂತೂ ಇಲ್ಲ.
ಇದಕ್ಕೆ ಈ ಪ್ರಾಜೆಕ್ಟ್ ಮೇಲೆ ಎಲ್ಲಿ ಯಾರ್ಯಾರ ಜಮೀನಿನ ಮೇಲೆ ಲೈನ್ ಹೋಗುತ್ತೆ ಅದ್ರ ಎಲ್ಲ ರೈತರ ವಿರೋಧ ಇದಕ್ಕಿದೆ. ಸೊ ಈ ಪ್ರಾಜೆಕ್ಟನ್ನು ಈ ಕೂಡಲೇ ಡಿ ಸಿ ಅವರು ಒಂದು ಎಲ್ಲರನ್ನು ಸೇರಿಸಿ ಮೀಟಿಂಗ್ ಕರೆದು ಇದು ಇದನ್ನು ಕಂಪ್ಲೀಟ್ ಸ್ಟಾಪ್ ಮಾಡಬೇಕು. ಇಲ್ಲಿ ಇನ್ನೊಂದು ವಿಷಯ ಏನು ಅಂದರೆ ಡಿವೈಡ್ ಆ್ಯಂಡ್ ರೂಲ್. ಇಲ್ಲಿ ಹತ್ತು ಹದಿಮೂರು ಹಳ್ಳಿಗಳು ಈ ಪ್ರಾಜೆಕ್ಟ್ ಅಂಡರಲ್ಲಿ ಬರುತ್ತೆ. ಈ ಪ್ರಾಜೆಕ್ಟನ್ನು ಇವರು ಆರ್ ಆರು ಹಳ್ಳಿನ ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟು ಮೀಟಿಂಗ್ ಕರೆದಿದ್ದಾರೆ. ಇಲ್ಲಿ ನಮ್ಮನ್ನು ಯಾರಿಗೂ ಒಗ್ಗಟ್ಟಾಗೋಕ್ಕೆ ಅವಕಾಶನೇ ಇಲ್ಲ. ಆ ಮೊನ್ನೆ ಒಂದು ಮೀಟಿಂಗ್ ಮಾಡ್ಯಾರೆ, ಆ ಮೀಟಿಂಗಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ. ಇವತ್ತು ಹತ್ತು ನೋಡಿ, ಇಲ್ಲಿ ಹತ್ತು ಜನ ಇದ್ದಾರೆ. ಈ ಹತ್ತು ಜನ ಕರೆದುಬಿಟ್ಟು ಮೀಟಿಂಗ್ ಮಾಡಿದ್ರೆ ಪರಿಹಾರ ಕೊಡ್ತೀವಿ ಅಂತಾರೆ. ಏನು ಮಾಡೋದು? ಸೊ ಅದಕ್ಕೆ ಇದು ನಮ್ಮ ಖಂಡಿತ ವಿರೋಧ ಇದೆ.
ಪ್ರಾಜೆಕ್ಟ್ ಬಗ್ಗೆ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಈ ಯಾವುದೇ ಒಂದು ನಮಗೆ ರೈತರಿಗೆ ಸರ್ಕಾರದಿಂದ ಒಂದು ಮನವಿ ಮಾಡಿಲ್ಲ. ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಲಿ, ಯಾವುದೇ ಬಂದು ರೈತರನ್ನ ಒಂದು ಸಭೆ ಕರೆದು ಇದ್ರ ಬಗ್ಗೆ ಯಾವುದೋ ಒಂದು ತಿಳುವಳಿಕೆ ಕೊಟ್ಟಿಲ್ಲ. ಏಕಾಏಕಿ ಇವತ್ತು ನಮಗೆ ಭೂ ಪರಿಹಾರ ಕೊಡ್ತೀವಿ ಬನ್ನಿ ಅಂತ ಕರೆದಿದ್ದಾರೆ. ಅದು ಒಂದು ಕಡೆ ಆದರೆ, ಇನ್ನೊಂದು ಈ ಪ್ರಾಜೆಕ್ಟು ಅತಿ ಸೂಕ್ಷ್ಮವಾದ ಭದ್ರಾ ಅಭಯಾರಣ್ಯ ಜಾಗದಲ್ಲಿ ಬರ್ತಾ ಇದೆ ಹಾಗೂ ಅಲ್ಲಿ ಬಫರ್ ಝೋನ್ ಅಂತ ಡಿಕ್ಲೇರ್ ಆಗೋಗಿದೆ ಮತ್ತು ಹುಲಿ ಯೋಜನೆ ಅನುಷ್ಠಾನದಲ್ಲಿದೆ ಹಾಗೂ ಕಸ್ತೂರಿ ಒಂದು ರಂಗನ್ ವರದಿ ಪ್ರಕಾರ ಯಾವುದೇ ದೊಡ್ಡ ಮಟ್ಟದ ಪ್ರಾಜೆಕ್ಟ್ನ ಮಾಡೋಂಗಿಲ್ಲ ಇಲ್ಲಿ. ಸೊ ಅಲ್ಲಿ ಮತ್ತೆ ಜನಸಂಖ್ಯೆ ತುಂಬ ಕಮ್ಮಿ ಇದೆ ಮಲ್ಲಂದೂರು ಭಾಗದಲ್ಲಿ. ಇವ್ರು ಯಾರಿಗೋಸ್ಕರ ಯಾತಕ್ಕೋಸ್ಕರ ಈ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ ನಮಗೆಲ್ಲ. ಮತ್ತು ಇವರು ನಮಗೆ ಒಂದು ಗನ್ ಲೈಸೆನ್ಸ್ ಆಗಲಿ ಏನಕ್ಕಾದರೂ ಭದ್ರಾ ಅಭಯಾರಣ್ಯ ಹತ್ರ ಇದೆ, ನಿಮಗೆ ಕೊಡೋಕ್ಕಾಗಲ್ಲ ಅಂತಾರೆ, ಏಳು ಕಿಲೋಮೀಟ್ರಲ್ಲಿ ಇದೆ ಅಂತ. ಇವ್ರು ಮಾಡಿರೋ ಸಬ್ಸ್ಟೇಷನ್ನು ನಾಲ್ಕು ಕಿಲೋಮೀಟ್ರಲ್ಲಿ ಇದೆ ಭದ್ರಾ ಅಭಯಾರಣ್ಯಕ್ಕೆ. ಸೊ ಇವಾಗೇನು ತೊಂದರೆ ಆಗ್ತಾ ಇಲ್ವಾ ಇವರಿಗೆ? ಅದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಮತ್ತು ಈ ಪ್ರಾಜೆಕ್ಟಿಂದ ಸಾವಿರಾರು ಕಾಫಿ ಗಿಡ, ಭತ್ತದ ಭೂಮಿ ಹಾಗೂ ಕಾಡು ಮರಗಳು ನಾವು ನಮ್ಮ ತಾತನ ಕಾಲದಿಂದ ಏನು ಉಳಿಸ್ಕೊ ಬಂದಿದ್ದೀರಿ, ನಾವು ಪೂರ್ವಜರಿಂದ ಕಾಡು ಮರಗಳು ನಾವು ಇವತ್ತಿಗೂ ಮುಟ್ಟಿಲ್ಲ, ಅದನ್ನೆಲ್ಲ ಕಡಿತೀವಿ, ನಿಮಗೆ ನೆಲಸಮ ಮಾಡಿ ಲೈನ್ ಎಳಿತೀವಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಕಡಿಯೋಕ್ಕೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ, ಹೇಗೆ ಇವ್ರು ಮುಂದುವರಿತಾ ಇದ್ದಾರೆ ಅನ್ನೋದು ಇಲಾಖೆಯಿಂದ ನಮಗೆ ತಿಳುವಳಿಕೆ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಈಗಾಗಲೇ ದೊಡ್ಡ ಮಟ್ಟದ ಆನೆ ಸಂಚಾರ ಶುರುವಾಗಿದೆ ಮಲ್ಲಂದೂರು ಭಾಗದಲ್ಲಿ. ಈ ಪ್ರಾಜೆಕ್ಟ್ ಮಾಡೋದ್ರಿಂದ ಭೂಮಿ ವಿಂಗಡೆ ಆಗಿ ಅವು ದಾಟಲಿಕ್ಕೆ ಮತ್ತೆ ಸಮಸ್ಯೆ ಆಗುತ್ತೆ. ಈಗ ಹೋದ ವರ್ಷ ನಮಗೆ ಇಪ್ಪತ್ತೇಳು ಆನೆ ಬಂದಿತ್ತು ನಮ್ಮ ತಳಿಯಳಬ್ಬ ಮಲ್ಲಂದೂರು ಭಾಗದಲ್ಲಿ. ಮುಂದಿನ ವರ್ಷನೂ ಬರುತ್ತೆ ಅಂತ ಫಾರೆಸ್ಟ್ ಅವ್ರು ಹೇಳಿದ್ದಾರೆ. ಈ ಥರ ಇವರು ದೊಡ್ಡ ದೊಡ್ಡದು ಕಂಬಗಳು ಹಾಕಿ ಕರೆಂಟ್ ಲೈನ್ ಎಳೆದ್ರೆ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗಲ್ವಾ? ಕಾಡು ಮರ ತುಳಿದ್ರೆ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗಲ್ವಾ? ಭೂ ವಿಂಗಡಣೆ ಆಗಲ್ವಾ? ಲ್ಯಾಂಡ್ ಸ್ಲೈಡ್ ಆಗಲ್ವಾ? ಇವೆಲ್ಲ ನಮ್ಮ ಪ್ರಶ್ನೆಗಳು. ಇವಕ್ಕೆಲ್ಲ ಎಲ್ಲರೂ ಉತ್ತರ ಕೊಟ್ಟು ಇದನ್ನು ಬೇರೆ ರೀತಿಲಿ ತಗೊಂಡು ಹೋಗೋಕ್ಕೆ ತುಂಬ ಮಾರ್ಗಗಳಿದ್ದಾವೆ. ರೋಡ್ ಸೈಡ್ ತಗೊಂಡು ಹೋಗ್ಬೋದು, ಯಾರಿಗೂ ತೊಂದರೆ ಆಗಲ್ಲ. ಈಗಾಗಲೇ ಎಕ್ಸ್ಪ್ರೆಸ್ ಲೈನ್ ಅಂತ ಹೇಳಿ ಮಲ್ ಚಿಕ್ಕಮಂಗ್ಳೂರಿಂದ ಮಲ್ಲಂದೂರಿಗೆ ಲೈನ್ ಹೋಗಿದೆ. ಇದನ್ನು ಇದನ್ನು ಅಭಿವೃದ್ಧಿ ಪಡಿಸ್ಬೋದು. ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು ಅಂತ ನಾವು ಮಲ್ನಾಡ್ ಟಿ ವಿ ಮೂಲಕ ಕೇಳ್ಕೊಳ್ತೇವೆ.